ಆತ್ಮೀಯ ಗೆಳತಿಯರೇ, ಇಂದು ಪರಿಸರ ದಿನ. ಗಿಡ ಮರಗಳನ್ನು ಬೆಳೆಸೋಣ, ನಮ್ಮ ಕಲಬುರಗಿಯನ್ನು ಹಸಿರು ಕಲಬುರಗಿಯನ್ನಾಗಿಸೋಣ. ನನ್ನದೇ ಒಂದು ಕವನ, ಭೂತಾಯಿ ಗುಟ್ಟು. ಹಸಿರು ಸೀರೆಯ ನುಟ್ಟು ಭೂತಾಯಿ ನಿನ್ನ ಚೆಲುವ ಚಿಮ್ಮುತ್ತ, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು. ಮರಗಿಡ ಬಳ್ಳಿಗಳ ಕಾಡಿದು ದಟ್ಟು, ಮರಗಿಡ ಬಳ್ಳಿಗಳ ಕಾಡಿದು ದಟ್ಟು, ತುಂಬಿದೆ ಅಲ್ಲಿ ಹೂಗೊಂಚಲಗಳ ಕಟ್ಟು. ಹಕ್ಕಿ ಪಕ್ಷಿಗಳು ಕಟ್ಟಿವೆ ಗೂಡು ಅಚ್ಚು ಕಟ್ಟು, ಮರಜೇನುಗಳು ಇಟ್ಟಿವೆ ನಿನಗೆ ದೃಷ್ಟಿ ಬೊಟ್ಟು. ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು. ಗುಡ್ಡ ಬೆಟ್ಟಗಳ ನೀನು ಹೊತ್ತು, ಗುಡ್ಡ ಬೆಟ್ಟಗಳ ನೀನು ಹೊತ್ತು, ಜಲಪಾತಗಳ ಐಸಿರಿಗತ್ತು, ಮುಕುಟಗಳ ಶೋಭೆ ನಿನ್ನಯ ನತ್ತು. ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು. ತಾಯಿ ನಿನ್ನ ಗರ್ಭದಲ್ಲಿ ಅಡಗಿದೆ ಸಂಪತ್ತು, ತಾಯಿ ನಿನ್ನ ಗರ್ಭದಲ್ಲಿ ಅಡಗಿದೆ ಸಂಪತ್ತು, ಚಿನ್ನದ ಗಟ್ಟಿ ವಜ್ರದ ಖನಿಜ, ತಿಳಿ ನೀರಿನ ಸೆಲೆ ಅಲ್ಲಿದೆ ಜಲಜ, ತಿಳಿ ನೀರಿನ ಸೆಲೆ ಅಲ್ಲಿದೆ ಜಲಜ. ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು. ನಮ್ಮೆಲ್ಲರಿಗೆ ಜಾಗವ ಕೊಟ್ಟು ನಿನ್ನ ಪ್ರೀತಿಯ ಮಡಿಲಲ್ಲಿ ನಮ್ಮನು ಇಟ್ಟು, ನಮ್ಮೆಲ್ಲರಿಗೆ ಜಾಗವ ಕೊಟ್ಟು ನಿನ್ನ ಪ್ರೀತಿಯ ಮಡಿಲಲ್ಲಿ ನಮ್ಮನು ಇಟ್ಟು, ಬಿರಿಯದಿರು ತಾಯಿ ನೀ ಬಂದರೆ ಸಿಟ್ಟು. ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು. ಹಸಿರು ಸೀರೆಯ ನುಟ್ಟು ಭೂತಾಯಿ ನಿನ್ನ ಚೆಲುವ ಚಿಮ್ಮುತ್ತ, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು, ಹೇಳಮ್ಮ ಹೇಳು ತಾಯಿ ನಿನ್ನ ಗುಟ್ಟು, ನಿನ್ನ ಗುಟ್ಟು, ನಿನ್ನ ಗುಟ್ಟು. ಧನ್ಯವಾದಗಳು.